ಪ್ರಕಾಶನದ ಶ್ರೀ ಮುರಳಿಯವರು ಯಂಡಮೂರಿಯವರ ಅನೇಕ ಕಾದಂಬರಿಗಳನ್ನ ಪ್ರಕಟಿಸಿದ್ದಾರೆ. ಅವರ ಹತ್ರ ಅನೇಕ ಇವೆ, ಅನೈತಿಕ, ಭಾರ್ಯ ಗುಣವತಿ, ಶತ್ರು, ಹೀಗೆ ಅನೇಕ ಪುಸ್ತಕಗಳನ್ನ ಅವರು ಪ್ರಕಟಿಸಿದ್ದಾರೆ. ಅವರು ಯಾವಾಗಲೂ ನನ್ನ ಕೇಳೋರು, ಯಾವ್ದಾದ್ರು ಒಂದು ಹೊಸ ಕಾದಂಬ ಹೊಸ ಪುಸ್ತಕವನ್ನು ಮಾಡೋದು ಆಸೆ ಯಂಡಮೂರಿಯವ್ರದ್ದು, ಯಾಕೆಂದರೆ ಇವರು ಮಾಡ್ತಿರೋದೆಲ್ಲ ರೀಪ್ರಿಂಟ್ಸ್ ಆಗಿತ್ತು, ಮಾಡೋಕ್ಕೆ ಆಸೆ ಇದೆ ಅಂತ ಹೇಳಿದಾಗ ನಾನು ಯಂಡಮೂರಿಯವ್ರಿಗೆ ಸುಮ್ಮನೆ ಒಂದು ಸಲ ಹೇಳಿದ್ದೆ. ಆ ಸಮಯದಲ್ಲಿ ಅವರು ತಿರುಪತಿ ಪಾಣಿಗ್ರಾಹಿ ಅಂತ ಒಬ್ಬರು ಏಳನೇ ಕ್ಲಾಸ್ ಓದಿದ ಒಬ್ಬ ಒರಿಯಾ ಯುವಕ ಒರಿಸ್ಸಾದಲ್ಲಿ ಮತ್ತು ತಿರುಪತಿಯಲ್ಲಿ ಕಾಲೇಜುಗಳನ್ನು ಸ್ಥಾಪಿಸಿದ, ಅನೇಕ ಶಾಲೆಗಳನ್ನು ಸ್ಥಾಪಿಸಿ ಅನೇಕ ಸಾ ಫಿಲಾಂಥ್ರಫಿಕಲ್ ಕೆಲಸಗಳನ್ನ ಮಾಡಿದ್ದಾರೆ. ಅವರ ಬಗ್ಗೆ ಅವರು ಒಂದು ಜೀವನ ಚರಿತ್ರೆ ಬರೆದರು. ಅದನ್ನು ಬೇಕಾದ್ರೆ ಕೊಟ್ಟು ನೋಡು, ಕೇಳಿ ನೋಡು ಮಾಡೋದಾದರೆ ಅಂದರು. ಅದರದ್ದು ಒಂದು ಟಿಪ್ಪಣಿ ಅವ್ರಿಗೆ ಕಳಿಸ್ದೆ ಮುರಳಿ ಅವ್ರಿಗೆ. ಮುರಳಿಯವರು ಇಲ್ಲ ಮಾಡ್ತೀನಿ ಇದನ್ನ ಅಂದರು. ಅದೇ ಜ್ಞಾನವು ಕಡೆದ ಶಿಲ್ಪ ಅಂತ. ಇದರಲ್ಲಿ ಯಂಡಮೂರಿಯವ್ರದ್ದು ಈಗಾಗಲೇ ನಾನು ಎರಡು ಪುಸ್ತಕ ಮಾಡಿದ್ದೆ. ಇದು ಒಂದು ಮಾಡಿದ್ದೆ ಆ್ಯಕ್ಚುಲಿ, ಸಾರಿ ಎರಡಲ್ಲ, ಒಂದು ಪುಸ್ತಕ ಮಾಡಿದ್ದೆ, ನನ್ನ ಏಳಿಗೆಗೆ ನಾನೇ ಏಣಿ ಅಂತ ಜೀವನ ಚರಿತ್ರೆನ. ಇದು ಎರಡನೇದು ಬಂದಿದ್ದು ನನಗೆ. ಅವರ ಜೀವನ ಹೇಗೆ ಇರಲಿ, ಅದರಲ್ಲಿ ಇರುವಂಥ ನಾಟಕೀಯತೆನ ಅದು ಎಷ್ಟು ಚೆನ್ನಾಗಿ ಬರೀತಾರೆ ಅಂದರೆ, ಮಾಸ್ಟರ್ ಸ್ಟೋರಿ ಟೆಲ್ಲರ್ ಅಂತೀನಿ ಯಾವಾಗಲೂ ನಾನು ಯಂಡಮೂರಿ ಸರ್ನ. ಯಾಕೆಂದರೆ ಅದರಲ್ಲಿ ಇರುವಂಥ ಒಂದು ನಾಟಕೀಯತೆ ಸೇರಿಸಿ ಕುತೂಹಲ ತುಂಬಿ ಆ ಕಥೆಯನ್ನು, ಅವರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ ತಿರುಪತಿ ಪಾಣಿಗ್ರಾಹಿ ಅವ್ರದ್ದು. ಓದೋಕ್ಕೆ ಬಹಳ ಖುಷಿಯಾಗತ್ತೆ ಪುಸ್ತಕನ. ಇದನ್ನು ಮುರಳಿಯವರು ಪ್ರಕಟಿಸಿದ್ರು. ಅವರು ತೆಲುಗಿನಲ್ಲಿ ಯಾವ ಮುಖಪುಟ ಹಾಕಿದ್ರು ಅದನ್ನೇ ಹಾಕಿದ್ದಾರೆ ಇವರು. ಇಷ್ಟವಾಗಿ ಬರೆದೆ ನಾನು, ಯಾಕೆಂದರೆ ನಮಗೂ ಒಂದು ಕುತೂಹಲ, ಏನು ಮಾಡ್ತಾರೆ ಈ ಮನುಷ್ಯ, ಏನೇನು ಮಾಡೋಕ್ಕೆ ಸಾಧ್ಯ ಈ ಪಾಣಿಗ್ರಾಹಿ ಅಂತಲೇ ಓದ್ತಾ ಹೋದೆ. ಒಟ್ಟಿನಲ್ಲಿ ಒಂದು ಒಳ್ಳೆಯ ಪುಸ್ತಕ, ಕಾದಂಬರಿ ರೂಪದ ಒಂದು ಜೀವನ ಚರಿತ್ರೆ ಅಂದರೆ ನೋಡ್ಕೊಳ್ಳಿ ಯಾವ ಮಟ್ಟದಲ್ಲಿರುತ್ತೆ ಅಂತ. ಇದನ್ನು ವಸಂತ ಅವ್ರು ಮಾಡಿದ್ರು, ಜ್ಞಾನವು ಕಡೆದ ಶಿಲ್ಪ. ನಮಸ್ಕಾರ.